ನಮ್ಮ ನ್ಯಾಷನಲ್ ಆಂಥಮ್ ನಾವು ಜನ್ಮಕ್ಕೆ ಬರುವಾಗ ನಮಗೆ ಏನು ತಿಳುವಳಿಕೆ ಇತ್ತು, ಆ ಬುದ್ಧಿ ವಿಕಾಸ ಆದಾಗ ನಾವು ಶೈಕ್ಷಣಿಕ ಪ್ರಭುತ್ವವನ್ನು ಪಡೆದಾಗ ಬಹುಶಃ ಜನಗಣಮನ ಇದು ನಮ್ಮ ರಾಷ್ಟ್ರಗಾನವಾಗಿ, ಪ್ರತಿಯೊಬ್ಬರು ಗೌರವಿಸ್ತಕ್ಕಂಥ ಒಂದು ರಾಷ್ಟ್ರಗಾನವಾಗಿ, ಒಂದು ಮನುಷ್ಯನ ಆತ್ಮದಲ್ಲಿರ್ತಕ್ಕಂಥ ಒಂದು ರಾಷ್ಟ್ರಗಾನವಾಗಿ ಜನ ಅದನ್ನು ಮೆಚ್ಚಿದ್ದಾರೆ, ಒಪ್ಪಿದ್ದಾರೆ, ಅದಕ್ಕೆ ಗೌರವವನ್ನು ಕೊಟ್ಟಿದ್ದಾರೆ. ಯಾವ ವ್ಯಕ್ತಿ ಅವನು ಎಷ್ಟೋ ದೊಡ್ಡ ವ್ಯಕ್ತಿ ಆಗಿದ್ದರೂ ಕೂಡ ವಂದೇ ಮಾತರಂ ಮತ್ತು ಜನಗಣಮನ ಇದರ ಮಧ್ಯೆ ಭೇದ ಭಾವವನ್ನು ಹುಟ್ಟಿಸ್ತಕ್ಕಂಥ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು ದೊಡ್ಡ ತಪ್ಪು ಅಂತ ಹೇಳಿ ನನ್ನ ಅಭಿಪ್ರಾಯ. ಬಹುಶಃ ಸಮಸ್ತ ಜನರ ಅಭಿಪ್ರಾಯ ಅಂತ ನಾನಂತೂ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ರವೀಂದ್ರನಾಥ ಠಾಗೂರ್ರವರು ಜನಗಣಮನ ಗೀತೆ ರಚಿಸಿ ಬಿಡುಗಡೆ ಮಾಡಿದ್ದು ಸಾವಿರದ ಒಂಬೈನೂರ ಹನ್ನೊಂದು ಡಿಸೆಂಬರ್ ಹನ್ನೊಂದಕ್ಕೆ. ಸಾವಿರದ ಒಂಬೈನೂರ ಹನ್ನೊಂದು ಡಿಸೆಂಬರ್ ಹನ್ನೊಂದು. ಇದನ್ನು ಮೊದಲು ಹಾಡಿದ್ದು ಕಲ್ಕತ್ತಾದಲ್ಲಿ ನಡೆದ congress ಅಧಿವೇಶನದಲ್ಲಿ ಸಾವಿರದ ಒಂಬೈನೂರ ಹನ್ನೊಂದರ ಡಿಸೆಂಬರ್ ಇಪ್ಪತ್ತ ಏಳಕ್ಕೆ. ಇದನ್ನ ಒಬ್ರು ಹೇಳ್ತಾರೆ, ಬ್ರಿಟಿಷ್ ದೊರೆಯ ಸ್ವಾಗತಕ್ಕೆ ಸ್ವಾಗತ ಗೀತೆ ಅಂತ ಹೇಳುವಂಥದ್ದು ಇದಕ್ಕೆ ದೊಡ್ಡ ಸುಳ್ಳು ಇನ್ನೊಂದು ಇಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ. ಇದೊಂದು ನಮ್ಮ ಇತಿಹಾಸಕ್ಕೆ ಮಾಡ್ತಕ್ಕಂಥ ಅಪಚ ಅಪಚಾರ. ಸುಳ್ಳಿನಲ್ಲಿ ಎಲ್ಲವನ್ನ ಮಾಡ್ಕೊಂಡು ಹೋಗ್ತೀವಿ ಅಂತ ನಂಬಿಕೆ ಇರ್ತಕ್ಕಂಥವ್ರು ಮಾತ್ರ ಇದನ್ನು ಮಾತಾಡ್ಬೇಕೆ ಹೊರತು ಸತ್ಯಕ್ಕೆ ಸಲ್ಲಿಸ್ತಕ್ಕಂಥ ಗೌರವ ಕೊಡುವವರು ಇದನ್ನು ಮಾತಾಡೋದಿಲ್ಲ. ಸಾವಿರದ ಒಂಬೈನೂರ ಹನ್ನೊಂದರ ನಂತರ congress ಜನಮನ ಗೀತೆ ಹಾಡಲಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೇಳು ಅಂದ್ರೆ ನಮಗೆ ಸ್ವಾತಂತ್ರ್ಯ ಬಂದಾಗ ಹದಿನಾಲ್ಕರ ಮಧ್ಯರಾತ್ರಿ ಮೊದಲ ಸ್ವಾತಂತ್ರ್ಯ ಆಚರಣೆ ವೇಳೆ ಭಾರತ ಸಂವಿಧಾನ ಸಭೆ ಸೇರಿತ್ತು. ಸಭೆ ಅಂತ್ಯದಲ್ಲಿ ಜನಗಣಮನ ಗೀತೆ ಹಾಡಿ ಹಾಡಲಾಗಿತ್ತು. ಈ ಗೀತೆಯೊಂದಿಗೆ ಸಭೆ ಮುಕ್ತಾಯವಾಗಿತ್ತು. ಆಗಲೇ ಜನಗಣಮನ ರಾಷ್ಟ್ರಗೀತೆಯ ಗೌರವ ಇತ್ತು. ಈ ಜನಗಣಮನ ಗೀತೆಯನ್ನು ರಾಷ್ಟ್ರಗೀತೆಯಾಗಿ ಸಂವಿಧಾನ ಸಭೆ ಆರಿಸಿದ್ದು ಜನವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಸಂವಿಧಾನದ ಆರ್ಟಿಕಲ್ ಐವತ್ತೊಂದು ಬಾರ್ ಎ ಪ್ರಕಾರ ನಮ್ಮ ರಾಷ್ಟ್ರಗೀತೆಯನ್ನು ಗೌರವಿಸುವುದು ಪ್ರತಿಯೊಬ್ಬ ಭಾರತೀಯನ ಪ್ರಜೆಯ ಮೂಲಭೂತ ಕರ್ತವ್ಯ. ಇದು ಕಾನೂನಾತ್ಮಕವಾಗಿ ಸಂವಿಧಾನದ ಒಂದು ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ಇದು ಮೂಲಭೂತ ಕರ್ತವ್ಯ. ಸಂವಿಧಾನ ತಿಳಿ ತಿಳಿದು ತಿಳಿತಿರುವ ಮೂಲಭೂತ ಕರ್ತವ್ಯಗಳಲ್ಲಿ ರಾಷ್ಟ್ರಗೀತೆ ಗೌರವ ನೀಡುವುದು ಒಳಗೊಂಡಿದೆ. ಕಾವೇರಿ ಅವರು ಮೂಲಭೂತ ಕರ್ತವ್ಯಕ್ಕೆ ಚ್ಯುತಿ ತಂದಿದ್ದಾರೆ ನನ್ನ ಅಭಿಪ್ರಾಯ ಪ್ರಕಾರ. Prevention of Insult to National Honours of Act nineteen seventy one, ರಾಷ್ಟ್ರೀಯ ಗೌರವಕ್ಕೆ ಅಪಮಾನ ತಡೆ ಕಾಯ್ದೆ ಪ್ರಕಾರ ರಾಷ್ಟ್ರಗೀತೆ ಗೌರವಿಸುವುದು, ಅಪಮಾನಿಸುವುದು ಘೋರ ಅಪರಾಧ. ಮೂರು ವರ್ಷ ಜೈಲು ಶಿಕ್ಷೆ ಇದೆ, ದಂಡ ಕೂಡ ಇದೆ. ಈ ಕಾಯ್ದೆಯಡಿ ಕಾಗೇರಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ನಾನು ಈಗ ಒತ್ತಾಯ ಮಾಡ್ತಾ ಇದ್ದೇನೆ. ಇದೊಂದು ಸಣ್ಣ ವಿಷಯ ಅಲ್ಲ. ಕಾವೇರಿ ಸಂಸದರು, ಈ ಹಿಂದೆ ಶಾಸಕರಾಗಿದ್ದವರು, ಸಚಿವರಾಗಿದ್ದರು, ಸ್ಪೀಕರ್ ಆದವರು, ಸಂವಿಧಾನದ ಹುದ್ದೆ ಪಡೆದವರು, ಅವರೇ ಸಂವಿಧಾನ ಆದರ್ಶ ವಿರುದ್ಧವಾಗಿ ಸಂವಿಧಾನ ಮೂಲಭೂತ ಕರ್ತವ್ಯವನ್ನೇ ಉಲ್ಲಂಘಿಸುವಂತಾದ್ರೆ ಇದು ದೊಡ್ಡ ವಿಚಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ವಂದೇ ಮಾತರಂ ಗೀತೆ ಮತ್ತು ಇಂಡಿಯನ್ ನ್ಯಾಷನಲ್ Congress ಪಕ್ಷದ ನಡುವಿನ ಸಂಬಂಧ ಭಾರತ ರಾಷ್ಟ್ರಗೀತೆ ಇತಿಹಾಸದಲ್ಲಿ ಬಹಳ ಮಹತ್ವವನ್ನು ಪಡೆಯಿತು. ಈಗ ಸೇವಾದಳದಲ್ಲಿ ಜೋಕಿಮ್ ಅವರಿದ್ದಾರೆ. ಸೇವಾದಳದಲ್ಲಿ ವಂದೇ ಮಾತರಂ ಹಾಡಲೇಬೇಕು, ವಂದೇ ಮಾತರಂ ಹಾಡ್ತಾರೆ. ವಂದೇ ಮಾತರಂ ಅಗೌರವನ್ನ Congress ಯಾವಾಗಲೂ ನೀಡಿಲ್ಲ ಅಂತ ಹೇಳ್ತಕ್ಕಂಥ ನಾನು. ವಂದೇ ಮಾತರಂ ಗೀತೆ ಮತ್ತು Congress ಹುಟ್ಟಿದ್ದು ಹೆಚ್ಚು ಕಡಿಮೆ ಒಂದೇ ಸಮಯದಲ್ಲಿ. ಗೀತೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ, Congress ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ. ಸಾವಿರದ ಒಂಬೈನೂರ ನಂತರ Congress ರಾಷ್ಟ್ರ ಚಳವಳಿಯ ಕೇಂದ್ರ ಬಿಂದುವಾಯಿತು. ಈ ವಂದೇ ಮಾತರಂ ಗೀತೆ Congress ನ ಆತ್ಮಸಂದನೆ ಸ್ಪಂದನೆಯ ಒಂದು ಮುಖ್ಯ ಸೊತ್ತಾಯಿತು ಅಂತ ಹೇಳೋದನ್ನ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಕಲ್ಕತ್ತಾ ನಡೆದ ಇಂಡಿಯನ್ ನ್ಯಾಷನಲ್ Congress ಅಧಿವೇಶನದಲ್ಲಿ ಮೊದಲ ಬಾರಿಗೆ ವಂದೇ ಮಾತರಂ ಹಾಡಲಾಯಿತು. ಅಂದಿನಿಂದ ಆಗಿನಿಂದ ಇಂದು Congress ಸಭೆಗಳ ಆರಂಭ ಮತ್ತು ಅಂತ್ಯದಲ್ಲಿ ಹಾಡುವ ಗೀತೆಯಾಗಿ ಸಾಂಪ್ರದಾಯಿಕವಾಗಿ ಬೆಳೆಯಿತು. ಈಗ ಅದನ್ನು ವಂದೇ ಮಾತರಂ ನಾವು ಹಾಡ್ತಲೇ ಇದ್ದೇವೆ ಅನ್ನುವಂಥದ್ದನ್ನ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ.
ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನಡೆದ congress ಕಾರ್ಯಕಾರಿಣಿ ಸಮಿತಿ ಸಿ ಡಬ್ಲ್ಯೂ ಸಿ ಸಭೆಯಲ್ಲಿ ಮೊದಲು ಎರಡು ಪಂಕ್ತಿಗಳ ಮಾತ್ರ ರಾಷ್ಟ್ರಗೀತೆಯನ್ನಾಗಿ ಅಂಗೀಕರಿಸಲಾಯಿತು. ಈ ಸಭೆಯಿಂದ ಈ ನಿರ್ಧಾರವನ್ನು ಅಂದಿನ ರಾಷ್ಟ್ರದ ಪ್ರಮುಖ ಮುಖಂಡರು ಜವಾಹರ್ಲಾಲ್ ನೆಹರು ಆದಿಯಾಗಿ, ಸುಭಾಷ್ ಚಂದ್ರ ಬೋಸ್ ಆದಿಯಾಗಿ, ವಲ್ಲಭಾಯ್ ಪಟೇಲ್ ಆದಿಯಾಗಿ, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಮೊದಲಾದ ನಾಯಕರು ಇದನ್ನ ಬೆಂಬಲಿಸಿದ್ದರು. ಸಾವಿರದ ನಲವತ್ತೇಳು ನಂತರ ಭಾರತ ತಾತ್ಕಾಲಿಕ ಸಂವಿಧಾನ ಸಭೆಯಲ್ಲಿ ರಾಷ್ಟ್ರಗಾನ ಮತ್ತು ರಾಷ್ಟ್ರಗೀತೆ ಚರ್ಚೆ ನಡೆಯಿತು. ಅಂತಿಮವಾಗಿ ಜನಗಣಮನ ನ್ಯಾಷನಲ್ ಆಂಥಮ್ ಆಗಿ ಸ್ವೀಕಾರ ಆಯಿತು. ಹಾಗೆಯೇ ವಂದೇ ಮಾತರಂ ರಾಷ್ಟ್ರಗೀತೆಯಾಗಿ ನಾವು ಅದನ್ನು ಒಪ್ಪಿಕೊಂಡಿದ್ದೇವೆ. ಬಹುಶಃ ಇದರ ಮಧ್ಯೆ ಕೊಳಕು ರಾಜಕೀಯವನ್ನು ಮಾಡ್ತಕ್ಕಂಥ ಜನ ಯಾವತ್ತೂ ಅವರು ಚುನಾವಣೆಯ ದೃಷ್ಟಿಯಲ್ಲಿ ಇಟ್ಕೊಂಡು ಮಾತಾಡ್ತಕ್ಕಂಥ ವ್ಯಕ್ತಿಗಳು ಪ್ರತಿ ಸಂದರ್ಭದಲ್ಲಿ ಕೂಡ ರಾಜಕಾರಣಿಗಳನ್ನು ಬೆರೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದನ್ನ ನಾನು ಒಬ್ಬ ಭಾರತದ ಒಬ್ಬ ಪೌರನಾಗಿ ಬಹುಶಃ ಇದನ್ನು ಖಂಡಿಸ್ತೇನೆ ಮತ್ತು ಕಾನೂನಾತ್ಮಕವಾಗಿ ಕಾಗೇರಿ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳುವಂತೆ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇನೆ.